ತುಮಕೂರಿಗೆ ಅಚ್ಚೇ ದಿನ್. ತುಮಕೂರು ಜಿಲ್ಲೆಯ ಒಂದು ಶುಭ ದಿನ. ತುಮಕೂರಿನ ರಿಯಲ್ ಎಸ್ಟೇಟ್ ಬೂಮ್ ಆಗುತ್ತೆ. ತುಮಕೂರಿನಲ್ಲಿ cricket stadium ಮಾಡ್ಲಿಕ್ಕೆ ಪ್ರಮುಖ ಕಾರಣ ಆದ್ರೂ ಏನು? ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Naveen Rajanna. ನನ್ನ ಯೂಟ್ಯೂಬ್ ನ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಏನಿವತ್ತು ವಿಡಿಯೋ ವಿಚಾರ ಅಂದ್ರೆ ಸ್ನೇಹಿತರೆ, cricket stadium. Cricket stadium ತುಮಕೂರಿನಲ್ಲೇ ಯಾಕೆ ಮಾಡಿದ್ರು? ತುಮಕೂರಿನಲ್ಲಿ cricket stadium ಮಾಡ್ಲಿಕ್ಕೆ ಪ್ರಮುಖ ಕಾರಣ ಆದ್ರೂ ಏನು? ಇದರೆಲ್ಲದ್ರ ಬಗ್ಗೆ ವಿವರಿಸ್ತಾ ಹೋಗ್ತೀನಿ. ತುಮಕೂರಿನಲ್ಲೇ cricket stadium ಆಗೋದ್ರಿಂದ ತುಮಕೂರು ನಗರಕ್ಕೆ, ತುಮಕೂರು ಜಿಲ್ಲೆಗೆ ಆಗುವಂತಹ ಲಾಭಗಳೇನು, ಅದ್ರ ಬಗ್ಗೆನೂ ನಾನು ವಿವರಿಸ್ತಾ ಹೋಗ್ತೀನಿ, ನನಗೆ ತಿಳಿದಿರೋಷ್ಟು. ಸ್ನೇಹಿತರೆ, ಇವತ್ತು ಸಿದ್ದರಾಮಯ್ಯ ಹಾಗೂ ರಾಜ್ಯ ಸರ್ಕಾರ ಉಪಮುಖ್ಯಮಂತ್ರಿಗಳಾದ D K Shivakumar, doctor G Parameshwar, Tumakuru ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರೂ ಬಂದು ಇವತ್ತು ತುಮಕೂರಿನ ಸ್ವಾರೆಕುಂಟೆಯಲ್ಲಿ ಕ್ರಿಕೆಟ್ ಸ್ಟೇಡಿಯಂಗೆ ಭೂಮಿ ಪೂಜೆ ಮಾಡಿದ್ದಾರೆ. ನಲವತ್ತೈದು ಎಕರೆಯಿಂದ ಐವತ್ತು ಎಕರೆ ಅಂದಾಜಿನಲ್ಲಿ ಈ ಒಂದು ಸ್ಟೇಡಿಯಮ್ಮು ಅಂತಾರಾಷ್ಟ್ರೀಯ ಗುಣಮಟ್ಟದಲ್ಲಿ ಸಿದ್ಧ ಆಗ್ತದೆ. ಸ್ನೇಹಿತರೆ, ನಲವತ್ತೈದರಿಂದ ಐವತ್ತು ಎಕರೆ ಒಳಗೆ ಏನು ಈ ಒಂದು cricket stadium ಇವತ್ತು ತುಮಕೂರು ನಗರದಿಂದ ಸಮೀಪದಲ್ಲೇ ಇರುವಂತಹ ಸೋರೆಕುಂಟೆ, ವಸಂತ ನರಸಾಪುರ, ಶಿರಾಗೋಗೋ ರಸ್ತೆ ಒಳಗೆ ಎಡಗಡೆಗೆ ಬರುತ್ತೆ. ಆ ಒಂದು ಸ್ಥಳ ಅಲ್ಲಿ ಒಂದು cricket stadium ಆಗೋದ್ರಿಂದ ಆಗುವಂತಹ ಬೆನಿಫಿಟ್ಗಳು ತುಂಬಾ ಇದೆ. ನಿರ್ದಿಷ್ಟವಾಗಿ ಹೇಳ್ತೀನಿ, ತುಮಕೂರಿನ ರಿಯಲ್ ಎಸ್ಟೇಟ್ ಬೂಮ್ ಆಗುತ್ತೆ. ತುಮಕೂರಿನ ರಿಯಲ್ ಎಸ್ಟೇಟ್ ಬೂಮ್ ಆಗುತ್ತೆ, ಭೂಮಿ ಬೆಲೆ ಹೆಚ್ಚಾಗುತ್ತೆ. ಅದರಲ್ಲೂ ಆ ಅಂತಾರಾಷ್ಟ್ರೀಯ cricket stadium ಆಗ್ತಾ ಇರೋಂಥ ಜಾಗದಲ್ಲಂತೂ ನಿಜವಾಗ್ಲೂ ಹೇಳ್ತೀನಿ, ಭೂಮಿ ಬೆಲೆ ಗಗನಕ್ಕೆ ಹೋಗುತ್ತೆ. ಇದನ್ನ ಸ್ವತಃ ಸಿದ್ದರಾಮಯ್ಯನವರೇ ಇವತ್ತು ಸ್ಟೇಜ್ ಮೇಲೆ ಹೇಳಿದ್ದಾರೆ. ಅಲ್ಲಿ ಎಷ್ಟು ಹೋಗ್ತಿತ್ತು ಭೂಮಿ ಬೆಲೆ, ಈಗ ಎಷ್ಟು ಹೋಗ್ತಾ ಇದೆ ಅನ್ನೋದನ್ನ ಅವರೇ ಬಾಯಿ ಬಿಟ್ಟು ಹೇಳಿದ್ದಾರೆ. ಇದರಿಂದ ಆಕರ್ಷಣೆಗೆ ಒಳಗಾಗುವಂತಹ ಬೆಂಗಳೂರಿನ ರಿಯಲ್ ಎಸ್ಟೇಟ್ ಉದ್ಯಮಿಗಳೆಲ್ಲ ತುಮಕೂರು ನಗರಕ್ಕೆ ಬರ್ತಾರೆ. ಇದರಿಂದ ನಿಜವಾಗ್ಲೂ ಭೂಮಿ ಬೆಲೆ ಗಗನಕ್ಕೂ ಹೋಗುತ್ತೆ. ಒಂದು ಪ್ಲಸ್ ಪಾಯಿಂಟ್. ಮೈನಸ್ ಪಾಯಿಂಟು, ಗ್ರಾಮಾಂತರ ಪ್ರದೇಶದಲ್ಲಿ ಈಗಾಗ್ಲೇ ರೈತರು ಬೆಳೆ ಬೆಳೆಯೋದನ್ನ ಹಂತ ಹಂತವಾಗಿ ಕಮ್ಮಿ ಮಾಡ್ತಿರುವಂತದ್ದು ಎಲ್ಲಾರ ಗಮನದಲ್ಲಿ ಇರುವಂತದ್ದೇ. ಆದ್ರೆ ಇರ್ಲಿ, ಈಗ ಭೂಮಿಗೆ ಬೆಲೆ ಬರುತ್ತೆ. ಎಲ್ಲಾ ಕಡೆ ಬಂದಾಗ ಏನಾಗ್ತದೆ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ. ಅಲ್ಲಲ್ಲಿ ಚದುರಿದಂತೆ ತುಮಕೂರುದ ಹೊರವಲಯದಲ್ಲಿ ಲೇಔಟ್ಗಳು ಆಗ್ತಾ ಇದೆ, ಮುಂದೆನೂ ಆಗುತ್ತೆ. ಆದ್ರೆ ಅದ್ರ ವೇಗ ಹೆಚ್ಚಾಗೆ ಆಗುತ್ತೆ ಸ್ನೇಹಿತರೆ. ಇನ್ನೊಂದು ವಿಚಾರ, ನಿರುದ್ಯೋಗಿಗಳಿಗೆ ಈ ಒಂದು ಕ್ರೀಡಾಂಗಣದಿಂದ ಉದ್ಯೋಗ ಸೃಷ್ಟಿ ಆಗ್ತದ? ನಿಜವಾಗ್ಲೂ ಈ ಒಂದು cricket stadium ಏನು ನಮ್ಮ ತುಮಕೂರಿನಲ್ಲಿ ಆಗ್ತಾ ಇದೆ, ಅದು ತುಮಕೂರು ಜಿಲ್ಲೆಯ ಒಂದು ಶುಭ ದಿನ, ಅಂದ್ರೆ ಒಂದು ಒಳ್ಳೆಯ ವಿಚಾರಕ್ಕೆ ಸ್ವಾಗತ ಆಗಿದೆ. ಇನ್ನು ಮುಂದೆ ತುಮಕೂರು ಬೂಮ್ ಆಗುತ್ತೆ ಅನ್ನೋದಕ್ಕೆ ಒಂದು ಪ್ರಥಮ ಒಂದು cricket stadium. ಇನ್ನು ಮುಂದೆ ತುಮಕೂರು ತುಮಕೂರು ಜಿಲ್ಲೆ ಬೆಂಗಳೂರಿಗೆ ಹೆಬ್ಬಾಗಿಲಲ್ಲ, ಬೆಂಗಳೂರಿನ ಮೀರಿಸಿ ಬೆಳೆಯೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕೆಂದ್ರೆ ಇಲ್ಲಿ ಹೇಮಾವತಿ ನೀರಿದೆ, ಎತ್ತಿನ ಹೊಳೆ ನೀರ್ ಬರುತ್ತೆ. ಈ ನೀರೆಲ್ಲ ಇರೋದ್ರಿಂದ ತುಮಕೂರು ಜಿಲ್ಲೆ ನಿಜವಾಗ್ಲೂ ಹೇಳ್ತೀನಿ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಬೆಳವಣಿಗೆ ಆಗ್ತದೆ. ನಿರುದ್ಯೋಗಿಗಳಿಗೂ ನಿಜವಾಗ್ಲೂ ಉದ್ಯೋಗ ಸೃಷ್ಟಿ ಆಗ್ತದೆ. ಆಮೇಲೆ ನಮ್ಮ ನಿಮ್ಮೆಲ್ಲರ ಪುಣ್ಯ, ನಾವೆಲ್ಲ ಬೆಂಗಳೂರಿಗೆ ಹೋಗ್ಬೇಕಾಯ್ತು ಕ್ರಿಕೆಟ್ ನೋಡ್ಲಿಕ್ಕೆ. ಇನ್ ಮುಂದೆ ನಾವು ತುಮಕೂರು ನಗರದಲ್ಲೇನೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ನೋಡ್ಬೋದು. ಸಿದ್ದರಾಮಯ್ಯನವರು ಇನ್ನೊಂದು ವೇದಿಕೆಯಲ್ಲಿ ಹೇಳಿದ್ರು, ಬೇಗ ಮುಗಿಸಿ ಕೆಲ್ಸನ, ಆದಷ್ಟು ಬೇಗ ಅಲ್ಲಿ ಕ್ರೀಡೆಗಳು ನಡೀಲಿ, ಕ್ರೀಡಾಂಗಣ ಬೇಗ ಮುಗಿಸಿ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ ವೇದಿಕೆ ಮೇಲಿಂದಾನೆ ಆ ಒಂದು ಆದೇಶನೂ ಮಾಡಿದ್ರು. ಜಿಲ್ಲಾಧಿಕಾರಿಗಳು ಅಲ್ಲೇ ಇದ್ರು, ಜಿಲ್ಲಾ ಪಂಚಾಯತಿ ಸಿ ಒ ಅವರು ಅಲ್ಲೇ ಇದ್ರು. ಅವ್ರಿಗೆ ಬೇಗ ಮಾಡಿ ಕೆಲ್ಸನ, ಬೇಗ ಮುಗಿಸಿ, ಬೇಗ ಕಮ್ಮಿ ಅವಧಿಲಿ ಮುಗಿಸಿ ಅನ್ನೋದನ್ನ ಒಂದ್ ಹೇಳಿದ್ರು. ಆಮೇಲೆ ಏರ್ಪೋರ್ಟ್ ಏರ್ಪೋರ್ಟು ಸಹ ತುಮಕೂರು ಜಿಲ್ಲೆಗೆ ಬಂದ್ಬಿಡ್ತು ಅಂದ್ರೆ ಮುಗ್ದೇ ಹೋಯ್ತು, ರಿಯಲ್ ಎಸ್ಟೇಟ್ ಇನ್ನೂ ಬೂಮ್ ಆಗೋಗ್ಬಿಡುತ್ತೆ. ಆಮೇಲಿಂದ ಏರ್ಪೋರ್ಟ್ ಒಂದಾಗುತ್ತೆ. ಆಮೇಲೆ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರು ಹೇಳ್ತಾ ಇದಾರೆ ಮೆಟ್ರೋನು ತುಮಕೂರ್ಗ್ ಬೇಕು ಅಂತ. ಇನ್ನೇನ್ ಹೆಚ್ಚು ಕಮ್ಮಿ ದವಾಸ್ಪೇಟೆ ಹತ್ತತ್ರ ಬಂದ್ಬಿಡುತ್ತೆ ಇನ್ನೊಂದ್ ಸ್ವಲ್ಪ ದಿವಸದಲ್ಲಿ. ಅದನ್ನ ತುಮಕೂರ್ಗೂ ತಂದ್ಬಿಟ್ರಂದ್ರು ಮುಗ್ದೇ ಹೋಯ್ತು. ತುಮಕೂರು ಜಿಲ್ಲೆಗೆ ಶುಭಗಳಿಗೆ ಬಂದಿದೆ. ತುಮಕೂರು ನಗರದ ನಿರುದ್ಯೋಗಿಗಳಿಗೆ, ಜಿಲ್ಲೆಯ ನಿರುದ್ಯೋಗಿಗಳಿಗೆ ಇನ್ಮೇಲೆ ಬೆಂಗಳೂರಿಗೆ ಹೋಗುವಂತ ಅವಶ್ಯಕತೆ ಇಲ್ಲ. ಹೊಸ ನರಸಾಪುರದಲ್ಲೂ ಕೆಲಸ ಮಾಡ್ಬೋದು. ಆಮೇಲಿಂದ ಹೆಚ್ಚು ಏನು ಪ್ರವಾಸೋದ್ಯಮಕ್ಕೆ ಈಗ ಕ್ರೀ- ಕ್ರೀಡಾಂಗಣ ಆದ್ರೆ ಪ್ರವಾಸೋದ್ಯಮ ಇಂಪ್ರೂವ್ ಆಗೇ ಆಗುತ್ತೆ. ಆಮೇಲೆ ನಿಮ್ಗೆಲ್ಲರಿಗೂ ಗೊತ್ತಿರೋ ರೀತಿ ತುಮಕೂರು ನಗರ ಬೆಂಗಳೂರಿಗೆ ಸಮೀಪ ಇರೋದ್ರಿಂದ ಇನ್ನೇನಿದ್ರು ಬೆಂಗಳೂರು ಅಷ್ಟೇನೆ. ಯಾಕಂದ್ರೆ ಬೆಂಗಳೂರಲ್ಲಿ the end ಜಾಗಗಳಿಲ್ಲ. ಹೋದ್ರೆ ಆ ಕಡೆ ಚನ್ನಪಟ್ಟಣ, ರಾಮನಗರ ಕಡೆಗೆ ವೈಲ್ಡ್ ಆಗ್ಬೇಕು, ಇಲ್ಲ ತುಮಕೂರು ಕಡೆಗೆ ವೈಲ್ಡ್ ಆಗ್ಬೇಕು. ತುಮಕೂರಿಗೆ ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದ್ರೆ ಹೇಮಾವತಿ ನೀರು. ಹೇಮಾವತಿ ನೀರು ಇರೋದ್ರಿಂದ ತುಮಕೂರಿಗೆ ಇನ್ ಮುಂದೆ ಅಚ್ಚೇ ದಿನ್ ಬಂತು ಅಂತ. ತುಮಕೂರಿಗೆ ಅಚ್ಚೇ ದಿನ್.